ಹಾಯ್, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡಬೇಕಾದ್ರೆ ಡೇಟ್ ಬಂದು ಏಪ್ರಿಲ್ 15th. ನನ್ನ ಅಪ್ಪ ಅಮ್ಮನ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಆ್ಯಕ್ಚುಯಲ್ ಪ್ಲ್ಯಾನೇ ಬೇರೆ ಇತ್ತು, ಬಟ್ ಅದನ್ನು ಎಕ್ಸಿಕ್ಯೂಟ್ ಮಾಡೋಕ್ಕಾಗಲಿಲ್ಲ ಅಂತ ಮನೇಲೇ ಚಿಕ್ಕದಾಗಿ ಒಂದು ಕೇಕ್ನ ತಗೊಬಂದು ಕಟ್ ಮಾಡಿ ಸೆಲೆಬ್ರೇಷನ್ನ ಮುಗಿಸಿದ್ವಿ. ಅವರು ಕೂಡ ಹ್ಯಾಪಿ, ನಾವು ಕೂಡ ಹ್ಯಾಪಿ. ಚಿಕ್ಕದಾಗಿದ್ದರೂ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಂಡ್ ಅದೇ ದಿನ ಮಾರ್ನಿಂಗ್ ನನ್ನ ಫ್ರೆಂಡ್ ಎಂಗೇಜ್ಮೆಂಟ್ ಇತ್ತು ಅಂತ ಪಾಂಡವಪುರಕ್ಕೆ ಹೋಗಿದ್ವಿ. ಆ್ಯಂಡ್ ಅಲ್ಲಿ ತುಂಬಾ ಚೆನ್ನಾಗಿ ಶಾಸ್ತ್ರ ಎಲ್ಲ ನಡೀತಾ ಇತ್ತು. ಗ್ರ್ಯಾಂಡಾಗೆ ಮಾಡಿದರು ಎಂಗೇಜ್ಮೆಂಟ್. ಆ್ಯಂಡ್ ಹುಡುಗಿ ಕೂಡ ತುಂಬಾ ಚೆನ್ನಾಗಿ ಕಾಣ್ತಾಯಿದ್ರು. ಅವರ ಕಾಸ್ಟ್ಯೂಮ್ ಆಗಿರ್ಬೋದು, ಜ್ಯುವೆಲ್ರಿ ಆಗಿರ್ಬೋದು, ರೆಡಿ ಆಗಿದ್ದಿದ್ದು ಎಲ್ಲನೂ ತುಂಬ ಚೆನ್ನಾಗಿತ್ತು. ಹಾಗೆ ಎಲ್ಲ ಶಾಸ್ತ್ರಗಳನ್ನು ನೋಡ್ತಾ ಕೂತ್ಕೊಂಡಿದ್ವಿ. ಹಾಗೆ ಈ ಕಡೆ ಬಂದರೆ ನೋಡ್ತಾ ಇರ್ಬೋದು, ಅಮ್ಮ ಮಗು ಕಾವ್ಯಶ್ರೀ ಅಂತ ನನ್ನ ಫ್ರೆಂಡ್. ಆ್ಯಂಡ್ ಫೋನಲ್ಲಿ ಮಾತಾಡ್ತಿರೋದು ಯಶಸ್ವಿನಿ ಮತ್ತು ಅವ್ರ ತಂಗಿ. ಸುಮ್ಮನೆ ಅವ್ರ ಕಡೆ ಹಾಗೆ ಒಂದು ವೀಡಿಯೋ ರೆಕಾರ್ಡ್ ಮಾಡಿದೆ. ನಮ್ಮ ಛೋಟಾ ಚಾಂಪಿಯನ್ ಎಷ್ಟು ಕ್ಯೂಟ್ ಅಲ್ಲ? ಎಸ್, ಆ್ಯಂಡ್ ಹಾಗೆ ಒಂದು ವೀಡಿಯೋ ಮಾಡಿಕೊಂಡು ಸ್ವಲ್ಪ ಹೊತ್ತು ಮತ್ತೆ ಶಾಸ್ತ್ರನ ನೋಡ್ತಾ ಇದ್ವಿ ಅಲ್ಲೇ ಕೂತ್ಕೊಂಡು. ತುಂಬಾ ರಶ್ ಇತ್ತು. ಆ್ಯಂಡ್ ರಿಂಗ್ ಎಕ್ಸ್ಚೇಂಜ್ ಮಾಡೋದು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಬಟ್ ಎಲ್ಲ ಶಾಸ್ತ್ರ ಕೂಡ ಚೆನ್ನಾಗಾಯಿತು. ಆಮೇಲಿಂದ ಊಟಕ್ಕೆ ಹೋದ್ವಿ. ಊಟ ಮಾಡಿಕೊಂಡು ನಾವೆಲ್ಲ ಮನೆ ಕಡೆ ಹೊರಟ್ವಿ. Thank you.